ಆತ್ಮೀಯ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಅರ್ಥಶಾಸ್ತ್ರ ವಿಷಯದ ತರಗತಿಗೆ ಮತ್ತೊಮ್ಮೆ ಸ್ವಾಗತವನ್ನ ಮಾಡುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಹಿಂದಿನ ವಿಡಿಯೋನಲ್ಲಿ ಆ, ಬಿಂಬಕಗಳು ಅಂದ್ರೇನು, ಬಿಂಬಕದ ವಿಧಗಳ ಬಗ್ಗೆ ಚರ್ಚೆಯನ್ನ ಮಾಡಲಾಗಿತ್ತು. ಆ ಬಿಂಬಕದ ವಿಧಗಳಲ್ಲಿ ಒಂದು ವಿಧ ಯಾವ ಅಂತಂದ್ರ ಸರಳ ರೇಖಾ ಬಿಂಬಕ. ಇದ್ರ ಬಗ್ಗೆ ನಾವು ತಿಳ್ಕೊಂಡಿದ್ವಿ. ಆದ್ರೆ ಸ್ಪೆಸಿಫಿಕ್ ಆಗಿ ನಿಮ್ ಎಕ್ಸಾಮ್ ಒಳಗಡೆ ಇದ್ರ ಬಗ್ಗೆ ಟಿಪ್ಪಣಿಯನ್ನ ಕೇಳಬಹುದು ಎಂಬ ದೃಷ್ಟಿಯನ್ನ ಇಟ್ಟುಕೊಂಡು ಸರಳ ರೇಖೆ ಬಿಂಬಕವನ್ನ ಸಂಪೂರ್ಣವಾಗಿ ವಿವರಣೆಯನ್ನ ಮಾಡುವಂತ ಪ್ರಯತ್ನವನ್ನ ಮಾಡಲಾಗಿದೆ. ಆ ವಿಡಿಯೋನ ಪ್ರಥಮ ಬಾರಿ ನೋಡುವಂತ ಅಭ್ಯರ್ಥಿಗಳು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಆ, ಕೊನೆಗೆ ವಿಡಿಯೋ ಇಷ್ಟ ಆತಂತಂದ್ರ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ, ಲೀನಿಯರ್ ಫಂಕ್ಷನ್ ಅಂತ ಕರಿತೇವೆ ಇದಕ್ಕೆ ನಾವು, ಅಥವಾ ಸರಳ ರೇಖಾ ಬಿಂಬಕ ಅಂತ ಕರಿತೇವೆ. ಇದು ಬಿಂಬಕದ ಅತ್ಯಂತ ಸರಳ ರೂಪವಾಗಿದೆ. ಏನು ಅತ್ಯಂತ ಸರಳ ರೂಪ ಯಾವುದು? ಹೆಸರೊಳಗೆ ಐತದ ಏನು ಸರಳ ರೇಖಾ ಬಿಂಬಕ ಅಂತೇಳಿ. ಬಹಳ ಸರಳವಾದಂತ ರೂಪವಾಗಿರ್ತದ. ಇದು ಸ್ವತಂತ್ರ ಛಲದಲ್ಲಿನ ಬದಲಾವಣೆಯಿಂದಾಗಿ, ಸ್ವತಂತ್ರ ಛಲದಲ್ಲಿನ ಬದಲಾವಣೆಯಿಂದಾಗಿ ಅವಲಂಬಿ ಛಲದಲ್ಲಿ ಉಂಟಾಗುವ ಬದಲಾವಣೆಯ ದರವು ಒಂದು ನಿರ್ದಿಷ್ಟ ದರದಲ್ಲಿದ್ದರೆ, ಏನಂತ ನಾವ ಸ್ವತಂತ್ರ ಛಲದಲ್ಲಿನ ಬದಲಾವಣೆಯಿಂದಾಗಿ, ಉದಾಹರಣೆಗೆ ಇದು ಸ್ವತಂತ್ರ ಛಲ ಅಂತ ತಿಳ್ಕೊಣ, ಇದರ ಬದಲಾವಣೆಯಿಂದಾಗಿ ಅವಲಂಬಿತ ಛಲದಲ್ಲಿ ಇಲ್ಲಿ ಅವಲಂಬಿತ ಛಲದಲ್ಲಿ ಉಂಟಾಗುವ ಬದಲಾವಣೆ ದರವು ಒಂದು ನಿರ್ದಿಷ್ಟ ದರದಲ್ಲಿದ್ದರೆ, ಅತಿ ಬಾಳು ಅಲ್ಲ ಅತಿ ಕಡಿಮೆನೂ ಅಲ್ಲ, ಒಂದು ನಿರ್ದಿಷ್ಟ ದರದಲ್ಲಿದ್ದರೆ ಅಥವಾ ಸ್ಥಿರದಲ್ಲಿದ್ದರೆ ಅದಕ್ಕೆ ನಾವ್ ಎಂತ ಬಿಂಬಕ ಅಂತ ಕರಿತೀವಿ? ಸರಳ ರೇಖಾ ಬಿಂಬಕ ಎಂದು ಕರೆಯುತ್ತೇವೆ. ಇಲ್ಲಿ ಇನ್ನೂ ಗೊತ್ತಾಗ್ಲಿಕ್ಕಂತಂದ್ರ ಎರಡು ಛಲಗಳ ನಡುವಿನ ಸಂಬಂಧವು ಪ್ರಮಾಣ ಗುಣಗುಣವಾಗಿದ್ದು ಅದನ್ನು ನಕ್ಷೆಯ ಮೇಲೆ ಮೂಡಿಸಿದಾಗ ನಮಗೆ ಸರಳ ರೇಖೆ ದೊರೆಯು ದೊರೆಯುತ್ತದೆ. ಇದನ್ನ ಬಳಸಿಕೊಂಡು ನಾವೇನಾದ್ರೂ ರೇಖೆಯನ್ನು ತೆಗೆದ್ರೆ ನಮಗೆ ಸಿಗುವಂತ ರೇಖೆ ಸರಳ ರೇಖೆ ಆಗಿರ್ತದೆ. ಮತ್ತು ವಾಯ್ ಮತ್ತು ಎಕ್ಸ್ ಛಲಗಳ ನಡುವಿನ ಸಂಬಂಧವನ್ನ ಬಿಂಬಕ ಮೂಲಕ ಈ ಕೆಳಗಿನಂತೆ ವ್ಯಕ್ತಪಡಿಸಬಹುದು. ವಾಯ್ ಮತ್ತು ಎಕ್ಸ್ ಅಂತ ಹೇಳಿ ಛಲ ಛಲಗಳಿರ್ತಾವ, ಆ ಛಲಗಳ ನಡುವಿನ ಸಂಬಂಧವನ್ನು ಅಲ್ಲಿ ಕೆಳಗಿನಂತೆ ವ್ಯಕ್ತಪಡಿಸಬಹುದು. ಹೆಂಗಂತ ನೋಡ್ರಿ ಇಲ್ಲಿ, Y is equal to A plus B X ಅಂತೇಳಿ. ವಾಯ್ ಎಂಬುದು ಅವಲಂಬಿತ ಚಲಕ, ಅದು ನಿಮಗೆ ಗೊತ್ತೇ ಅದ. ಎ ಎಂಬುದು ಇದು ಸ್ಥಿರಾಂಕ, ಯಾವುದೇ ಕಾರಣಕ್ಕೂ ಬದಲಾವಣೆ ಆಗುವುದಿಲ್ಲ. ಬಿ ಎಂಬುದು ಗುಣಾಂಕ, ಎಕ್ಸ್ ಎಂಬುದು ಸ್ವತಂತ್ರ ಚಲಕ.
ಈ ಎಕ್ಸ್ ಮತ್ತು ವೈ ಇವು ಒಂದನ್ನೊಂದು ಬದಲಾವಣೆಯನ್ನು ಹೊಂದುತ್ತವೆ, ಒಂದರಿಂದ ಮತ್ತೊಂದು ಬದಲಾವಣೆ ಆಗ್ತದೆ. ಆದ್ರೆ ಎ ಎಂಬುದು ಯಾವುದೇ ಕಾರಣಕ್ಕೂ ಬದಲಾವಣೆ ಆಗುವುದಿಲ್ಲ. ಏನ ಹೀಗಾಗಿ ಇವೆರಡರ ನಡುವಿನ ಸಂಬಂಧವನ್ನ ನಾವು ರೇಖಾಚಿತ್ರದ ಮೂಲಕ ವ್ಯಕ್ತಪಡಿಸಿದಾಗ ನಮಗೆ ಲಭ್ಯವಾಗುವಂತಹ ರೇಖೆ ಸರಳ ರೇಖೆ ಆಗಿತ್ತಂತಂದ್ರ ಅದಕ್ಕೆ ನಾವ್ ಎಂತ ಬಿಂಬಕ ಅಂತ ಕರಿತೀವಿ? ಸರಳ ರೇಖೆ ಬಿಂಬಕ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೀವಿ. ಇಷ್ಟು ಸರಳ ಬಿಂಬಕದ ಒಂದು ಮಾಹಿತಿ ಕ್ಲಿಯರ್ ಆತ ಅಂತ ತಿಳ್ಕೊತೇನೆ. ಇಲ್ಲಿ ನೋಡ್ರಿ, ಇನ್ನೂ ಇನ್ನೂ ಹೆಚ್ಚಿಗೆ ಮಾಹಿತಿ ಐತಿ. ಏನ ಮೌಲ್ಯವು ವಾಯ್ ಮತ್ತು ಎಕ್ಸ್ ಬದಲಾವಣೆಯಿಂದ ಪ್ರಭಾವಕ್ಕೆ ಒಳಪಡುವುದಿಲ್ಲ. ನಿಮ್ಗಾಗಲೇ ಹೇಳಿ ನಾನು, ಏನು ಈ ಎ ಇದೆಯಲ್ಲ, ಯಾವುದು ಎ ಇದೆಯಲ್ಲ, ಈ ಎ ವಾಯ್ ಮತ್ತು ಎಕ್ಸ್ ನಡುಗಳ ಬದಲಾವಣೆ ಆದಾಗ ಇದರ ಬದಲಾವಣೆ ಇದರ ಬದಲಾವಣೆ ಇದರ ಮೇಲೆ ಪ್ರಭಾವವನ್ನ ಬೀರುವುದಿಲ್ಲ. ಏನ ಇದು ಯಾವುದೇ ಕಾರಣಕ್ಕೂ ಬದಲಾವಣೆ ಆಗೋದಿಲ್ಲ, ಇದು ಸ್ಥಿರವಾಗಿ ಇರ್ತದ. ಇದು ನೀವು ವಿದ್ಯಾರ್ಥಿಗಳು ಗಮನಿಸಬೇಕು. ಆಮೇಲೆ ಏನ ಮೌಲ್ಯವು ಒಂದು ರೇಖೆಯ ಆರಂಭಿಕ ಬಿಂದುವನ್ನ ಸೂಚಿಸುತ್ತದೆ. ಒಂದೇಕ್ಕೂ ಬದಲಾಗುವುದಿಲ್ಲ. ಹೀಗಾಗಿ ಆ ಏನ ಮೌಲ್ಯವು ಒಂದು ಸರಕಿನ ಒಂದು ರೇಖೆಯ ಆರಂಭಿಕ ಬಿಂದುವನ್ನ ಸೂಚಿಸುವಂತ ಕೆಲಸವನ್ನ ಮಾಡ್ತದ. ಅದಾದ್ಮೇಲೆ ಬಿ ನ ಮೌಲ್ಯವು ಬಿ ನ ಮೌಲ್ಯವು ಎಕ್ಸ್ ನ ಬದಲಾವಣೆಯೊಂದಿಗೆ ವೈ ನಲ್ಲಿ ಉಂಟಾಗುವ ಬದಲಾವಣೆ ದರವನ್ನ ಸೂಚಿಸುತ್ತದೆ. ಇಲ್ಲಿ ನೋಡ್ರಿ, ಬಿ ಏನಿದೆಯಲ್ಲ, ಆ ಬಿ ನ ಮೌಲ್ಯವು ಎಕ್ಸ್ ಬದಲಾವಣೆಯಿಂದಾಗಿ ವೈ ನಲ್ಲಿ ಉಂಟಾಗುವ ಬದಲಾವಣೆಯನ್ನ ಸೂಚಿಸುತ್ತದೆ. ಇಲ್ಲಿ ಬಿ ಐತ್ ನೋಡ್ರಿ, ಇಲ್ಲಿ ಎಲ್ಲಿ ಇದು ಬಿ ಇದೆಯಲ್ಲ, ಇದು ಬಿ ಎಕ್ಸ್ ನಲ್ಲಿ ಬದಲಾವಣೆ ಆದಾಗ ವೈ ದಲ್ಲಿ ಬದಲಾವಣೆ ಆಗುವಂತ ದರವನ್ನ ಸೂಚಿಸುವಂತ ಕೆಲಸವನ್ನ ಬಿ ಮಾಡ್ತದ. ಓಕೆನಾ? ಇದು ವಿದ್ಯಾರ್ಥಿಗಳು ಗಮನಿಸಬೇಕು. ಆದ್ಮೇಲೆ ಇಲ್ಲಿ ನೋಡಿ, ಬಿ ನ ಮೌಲ್ಯವು ಧನಾತ್ಮಕವಾಗಿದ್ದರೆ, ಇಲ್ಲಿ ಇಲ್ಲಿ ಮ್ಯಾಲ ಹಾಕೊಂಡ್ಬಿಡ್ತಾನೆ, ಏನು Y is equal to A plus B X ಅಂತೇಳಿ. ಬಿ ನ ಮೌಲ್ಯವು ಧನಾತ್ಮಕವಾಗಿತ್ತಂತಂದ್ರ ರೇಖೆಯು ಎಡದಿಂದ ಬಲಕ್ಕೆ ಮೇಲ್ಮುಖವಾಗಿರುತ್ತದೆ. ಏನು ಧನಾ ಧನಾತ್ಮಕವಾಗಿತ್ತಂತಂದ್ರ ರೇಖೆ ಹೆಂಗಿರತ್ತೆ? ಎಡದಿಂದ ಬಲಕ್ಕೆ ಮೇಲ್ಮುಖವಾಗಿರುತ್ತದೆ. ಉದಾಹರಣೆಗೆ ಇಲ್ಲಿ ತಗೋತಾನೆ, ಮೇಲ್ಮುಖವಾಗಿರುತ್ತದೆ. ಇದು ಯಾವಾಗಿದು? ಧನಾತ್ಮಕವಾಗಿತ್ತಂತಂದು. ಅಂದರೆ ಸ್ವತಂತ್ರ ಛಲದ ಮೌಲ್ಯವು ಹೆಚ್ಚಾದಂತೆ ಅವಲಂಬಿ ಛಲದ ಮೌಲ್ಯವು ಹೆಚ್ಚುತ್ತದೆ ಎಂಬುದನ್ನ ವ್ಯಕ್ತಪಡಿಸ್ತದ. ಒಂದು ವೇಳೆ ಬಿ ನ ಮೌಲ್ಯವು ಋಣಾತ್ಮಕವಾಗಿತ್ತಂದ್ರ, ಇದರ ಮೌಲ್ಯ ಋಣಾತ್ಮಕವಾಗಿತ್ತಂತಂದ್ರ ರೇಖೆಯು ಎಡದಿಂದ ಬಲಕ್ಕೆ ಇಳಿಮುಖವಾಗಿರುತ್ತದೆ. ಇಲ್ಲಿ ಮತ್ತೊಂದು ತೆಗಿತಾನೆ ರೇಖೆ.
ಇದು ಋಣಾತ್ಮಕ. ಧನಾತ್ಮಕ ಇತ್ತಂದ್ರ ಮೇಲ್ಗಡೆ ಹೋಗ್ತದ, ಋಣಾತ್ಮಕ ಇತ್ತಂತಂದ್ರ ಎಡದಿಂದ ಬಲಕ್ಕೆ ಇಳಿಮುಖವಾಗುತ್ತಾ ಚಲಿಸ್ತದ. ಇದು ಏನು ಸರಳ ರೇಖೆಯನ್ನ ಏನೇನಿದ್ದಾಗ ನಾವು ಯಾವ ರೀತಿಯಲ್ಲಿ ವ್ಯಕ್ತಪಡಿಸಬಹುದು ಎಂಬುದನ್ನ ವಿದ್ಯಾರ್ಥಿಗಳು ಸ್ಪಷ್ಟವಾಗಿ ತಿಳ್ಕೋಬೇಕು. ಇಲ್ಲಿ ಆ ಏನ ಮೌಲ್ಯ ಯಾವುದೇ ಕಾರಣಕ್ಕೂ ಬದಲಾವಣೆಗೆ ಅಥವಾ ಪ್ರಭಾವಕ್ಕೆ ಒಳಪಡುವುದಿಲ್ಲ. ಅದು ಆರಂಭಿಕ ಬಿಂದುವನ್ನ ಸೂಚಿಸುವಂತ ಕೆಲಸವನ್ನ ಮಾಡ್ತದ. ಇಲ್ಲಿ ಬಿ ಎಂಬುದು ಎಕ್ಸ್ ನಲ್ಲಿ ಬದಲಾವಣೆ ಆದಾಗ ವೈ ನಲ್ಲಿ ಯಾವ ತರದ ಬದಲಾವಣೆ ಆಗ್ತದ ಎಂಬುದನ್ನು ವ್ಯಕ್ತಪಡಿಸುತ್ತದೆ. ಒಂದು ವೇಳೆ ಏನಾದರೂ ಬಿ ನ ಮೌಲ್ಯವು ಧನಾತ್ಮಕವಾಗಿತ್ತಂತಂದ್ರ ರೇಖೆಯು ಎಡದಿಂದ ಬಲಕ್ಕೆ ಮೇಲ್ಮುಖವಾಗಿ ಚಲಿಸುತ್ತದೆ. ಒಂದು ವೇಳೆ ಏನಾದರೂ ಬಿ ನ ಮೌಲ್ಯವು ಋಣಾತ್ಮಕವಾಗಿತ್ತಂತಂದ್ರ ರೇಖೆಯು ಎಡದಿಂದ ಬಲಕ್ಕೆ ಇಳಿಮುಖವಾಗಿ ಚಲಿಸ್ತದ ಎಂಬುದನ್ನ ವಿದ್ಯಾರ್ಥಿಗಳು ತಿಳ್ಕೊಬೇಕಾಗ್ತದ. ಇದಾದ್ಮೇಲೆ ಇನ್ನೊಂದು ಒಂದು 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 ಎಕ್ಸಾಂಪಲ್ ಮೂಲಕ ಅದನ್ನ ಕ್ಲಿಯರ್ ಮಾಡ್ಕೊಂಡ್ಬಿಡ್ರಿ. ಬೆಲೆ ಮತ್ತು ಬೇಡಿಕೆ, ಬೆಲೆ ಮತ್ತು ಪೂರೈಕೆ ನಡುವಿನ ಸಂಬಂಧವನ್ನ ಸರಳ ರೇಖಾ ಬಿಂಬಕದಲ್ಲಿ ಈ ಕೆಳಗಿನಂತೆ ತೋರಿಸಬಹುದು. ಇಷ್ಟು ಮಟ್ಟ ಹೇಳಿದ್ವಲ್ಲ, ಅಲ್ಲಿ ಇಲ್ಲಿ ಕೆಳಗಿನಂತೆ ವ್ಯಕ್ತಪಡಿಸಬಹುದು. Q D is equal to A plus B P, ಇದು ಬೇಡಿಕೆ ಬಿಂಬಕವಾಗಿದೆ. Q S is equal to C plus D P ಅಂತೇಳಿ ಇದು ಪೂರೈಕೆ ಬಿಂಬಕವಾಗಿದೆ. ಆ ಬಿಂಬಕದಲ್ಲಿ ಈ ಸಮೀಕರಣವನ್ನ ಹಾಕಿಕೊಂಡು ನಾವು ಲೆಕ್ಕ ಮಾಡಿದಾಗ ಈ ಸಮೀಕರಣವನ್ನು ಹಾಕಿಕೊಂಡು ನಾವು ಲೆಕ್ಕ ಮಾಡಿದಾಗ ಇದು ಋಣಾತ್ಮಕ ಸಂಬಂಧ, ಇದು ಧನಾತ್ಮಕ ಸಂಬಂಧ. ಏನ ಋಣಾತ್ಮಕ ಸಂಬಂಧವಿದ್ದಾಗ ಬೇಡಿಕೆ ಎಡದಿಂದ ಬಲಕ್ಕೆ ಇಳಿಮುಖವಾಗ್ತದ, ಇದು ಸರಳ ರೇಖೆಯಾಗಿದೆ. ಇನ್ನು ಧನಾತ್ಮಕವಾಗಿದ್ದಾಗ ರೇಖೆಯು ಎಡದಿಂದ ಬಲಕ್ಕೆ ಮೇಲ್ಮುಖವಾಗಿ ಚಲಿಸ್ತದ. ಹಿಂಗ ಬಂದು ಅಂತಂದ್ರ ಇವ್ ನಾವ್ ಎಂತ ರೇಖೆ ಅಂತ ಕರಿತೀವಿ? ಸರಳ ರೇಖೆ ಬಿಂಬಕ. ಇನ್ನ ಇಷ್ಟು ವಿದ್ಯಾರ್ಥಿಗಳು ನೀವೇನ್ ಮಾಡ್ಬೇಕು, ತಿಳಿದುಕೊಳ್ಬೇಕಾಗ್ತದ. ಇದು ಸರಳ ರೇಖೆ ಬಿಂಬಕದ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿ. ನಿಮ್ಗೆ ಎಕ್ಸಾಮ್ಗೆ ಎಷ್ಟು ಬೇಕಲ್ಲ ಅಷ್ಟು ವಿವರಣೆಯನ್ನ ಮಾಡಲಾಗಿದೆ. ಇನ್ನೊಂದು ಬರ್ತದ ಯಾವುದು? ವಕ್ರರೇಖಾ ಬಿಂಬಕ ಅಂತೇಳಿ. ವಕ್ರರೇಖಾ ಬಿಂಬಕ ನಾನ್ ಲೀನಿಯರ್ ಫಂಕ್ಷನ್ ಅಂತ ಕರಿತೀವಿ. ಇಲ್ಲಿ ನೋಡ್ರಿ, ಸ್ವತಂತ್ರ ಛಲ ಛಲದ ಎಕ್ಸ್ ಬದಲಾವಣೆಯಿಂದಾಗಿ ಅವಲಂಬಿತ ಛಲದಲ್ಲಿ ಉಂಟಾಗುವ ಬದಲಾವಣೆಯು ಒಂದು ನಿರ್ದಿಷ್ಟ ದರದಲ್ಲಿದ್ದರೆ ಅದನ್ನು ವಕ್ರರೇಖಾ ಬಿಂಬಕ ಎಂದು ಕರೆಯುತ್ತೇವೆ. ಎರಡು ಎರಡು ಛಲಗಳಿರ್ತಾವಲ್ಲ, ಎರಡು ಛಲಗಳಲ್ಲಿ ಬದಲಾವಣೆ ಆದಾಗ ಒಂದು ಬದಲಾವಣೆಯು ಮತ್ತೊಂದು ಬದಲಾವಣೆಯು ಒಂದು ನಿರ್ದಿಷ್ಟ ದರದಲ್ಲಿ ಇತ್ತಂದ್ರ ಅದಕ್ಕೆ ನಾವೇನ್ ಕರಿತೀವಿ? ವಕ್ರರೇಖಾ ಬಿಂಬಕ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೀವಿ. ಅಂದರೆ ಎಕ್ಸ್ ನ ಪ್ರತಿ ಘಟಕದಲ್ಲಾದ ಬದಲಾವಣೆಗೆ ವಾಯ್ ನಲ್ಲಾಗುವ ಬದಲಾವಣೆಯು ಸ್ಥಿರವಾಗಿರುವುದಿಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ವಾಯ್ ಐತಿ, ಇಲ್ಲಿ ಎಕ್ಸ್ ಐತಿ.
ಇಲ್ಲಿ ಎಕ್ಸ್ ನಲ್ಲಿ ಬದಲಾವಣೆ ಆದಾಗ ವಾಯ್ ಸ್ಥಿರವಾಗಿತ್ತಂತಂದ್ರ ಅದಕ್ಕೆ ನಾವೇನ್ ಕರಿತೀವಿ? ಸರಳ ರೇಖಾ ಬಿಂಬಕ ಅಂತ ಕರಿತೀವಿ. ಇಲ್ಲಿ ಎಕ್ಸ್ ನಲ್ಲಿ ಏನ್ ಬದಲಾವಣೆ ಆಗುತ್ತಲ್ಲ, ಆ ಬದಲಾವಣೆಗೆ ವಾಯ್ ನಲ್ಲಿ ಬದಲಾವಣೆ ಸ್ಥಿರವಾಗಿರುವುದಿಲ್ಲ, ಅದು ಕೂಡ ಏನಾಗ್ತದೆ? ಬದಲಾವಣೆಗೆ ಒಳಪಡ್ತದೆ. ಇಲ್ಲಿ ಎರಡಕ್ಕೂ ಬದಲಾವಣೆ ಆಗ್ತಾವ. ಬದಲಾವಣೆ ಆಗುವುದರಿಂದ ಚಲಗಳ ನಡುವಿನ ಸಂಬಂಧವನ್ನ ನಿಖರವಾಗಿ ಆ, ಅಳತೆ ಮಾಡಲು ನಾವೆಂತ ಬಿಂಬಕವನ್ನ ಬಳಸ್ಬೇಕಂತಂದ್ರ ವಕ್ರರೇಖಾ ಬಿಂಬಕವನ್ನ ಬಳಸ್ಬೇಕಾಗ್ತದ. ಅದಕ್ಕೆ ನಾವೇನ್ ಕರಿತೀವಿ? ವಕ್ರರೇಖಾ ಬಿಂಬಕ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೀವಿ. ಇದರಲ್ಲಿ ಕೆಲವೊಂದು ವಿಧಗಳ ಬರ್ತಾವ, ವಕ್ರರೇಖಾ ಬಿಂಬಕದ ವಿಧಗಳ ಬರ್ತಾವ. ಆ ವಿಧಗಳಂತ ಹೇಳಿ ತಿಳ್ಕೋಣ. ಒಂದ್ ಯಾವುದು? ವರ್ಗೀಯ ಬಿಂಬಕ ಅಂತೇಳಿ. ಕೆಲವು ಬಿಂಬಕಗಳಲ್ಲಿನ ಆರ್ಥಿಕ ಛಲಗಳ ನಡುವಿನ ಸಂಬಂಧದ ಮೌಲ್ಯವು ಒಂದು ನಿರ್ದಿಷ್ಟ ಹಂತದವರೆಗೆ ಹೆಚ್ಚುತ್ತಾ ಅಥವಾ ಕಡಿಮೆ ಕಡಿಮೆ ಆಗುತ್ತಾ ಹೋಗಿ ನಂತರದಲ್ಲಿ ಪುನಃ ಕಡಿಮೆ ಆಗುತ್ತದೆ ಅಥವಾ ಹೆಚ್ಚುತ್ತದೆ. ಇಂಥವು ನಾವೇನ್ ಕರಿತೀವಿ? ವರ್ಗೀಯ ಬಿಂಬಕ ಅಂತೇಳಿ ಕರಿತೀವಿ. ಈ ರೀತಿಯ ಸಂಬಂಧವನ್ನು ವಿವರಿಸಲು ವರ್ಗೀಯ ಬಿಂಬಕ ಒಂದು ಉತ್ತಮ ಸಾಧನವಾಗಿದೆ. ಇದರ ಸಾಮಾನ್ಯ ರೂಪ ಈ ಕೆಳಗಿನಂತೆ ನಾವೇನ್ ಮಾಡ್ಬೋದು? ಕಾಣ್ಬೋದು. ಆ, ಇದು ಸಾಮಾನ್ಯ ರೂಪ ಐತಿ y is equal to a x square plus b x plus c. ಎಂತ ಬಿಂಬಕ? ವರ್ಗೀಯ ಬಿಂಬಕ. ವರ್ಗೀಯ ನಾವಲ್ಲಿ ಸರಳ ರೇಖೆ ಅಧ್ಯಯನ ಮಾಡೋ ಮುಂದೆ ಹಿಂಗಿದ್ವಲ್ಲ ರೇಖೆ, ಈಗ ಹೆಂಗದಾವಲ್ಲಿ ಆ ವಕ್ರರೇಖಾ ಬಿಂಬಕದ ರೇಖೆಗಳು ಈ ತರ ಬರ್ತಾವ. ಇವು ನಾವೆಂತ ಕರಿತೀವಿ? ವಕ್ರರೇಖಾ ಬಿಂಬಕ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೇವೆ. ಏನ ಇಷ್ಟೆಂದು ವಕ್ರರೇಖಾ ಅಥವಾ ವರ್ಗೀಯ ಬಿಂಬಕಗಳು ಆಗಿರ್ತಾವ. ಓಕೆನಾ? ಇನ್ನು ಈ ವರ್ಗೀಯ ಬಿಂಬಕವನ್ನ ಕಂಡುಹಿಡಿಯಲು ನಾವು ಪ್ರಮುಖವಾಗಿ ಎರಡು ವಿಧಾನಗಳನ್ನ ಬಳಸ್ಕೋತೀವಿ. ವರ್ಗೀಯ ಬಿಂಬಕಗಳಿಗೆ ಪರಿಹಾರವನ್ನ ಕಂಡುಹಿಡಿಯುವಾಗ ಬಿಂಬಕದ ಛಲಕ್ಕೆ ಎರಡು ಮೌಲ್ಯಗಳನ್ನು ದೊರೆಯುತ್ತವೆ. ಈ ಬಿಂಬಕಕ್ಕೆ ಪರಿಹಾರವನ್ನ ಕಂಡು ಈ ಕೆಳಗಿನ ಮೂರದವು ಇಲ್ಲಿ ಎರಡಂತ ಮಾಡ್ಕೊಳ್ಳಿ. ಎರಡು ವಿಧಾನಗಳನ್ನ ಬಳಸಲಾಗುತ್ತದೆ. ಒಂದು ಯಾವುದು? ಅಪವರ್ತನ ವಿಧಾನ, ಇನ್ನೊಂದು ಯಾವುದು? ಸೂತ್ರ ವಿಧಾನ. ಮುಂದಿನ ಅವಧಿಯೊಳಗ ಈ ಅಪವರ್ತನ ವಿಧಾನವನ್ನ ಬಳಸಿಕೊಂಡು ಅಥವಾ ಸೂತ್ರ ವಿಧಾನವನ್ನ ಬಳಸಿಕೊಂಡು ನಾವು ವರ್ಗೀಯ ಬಿಂಬಕವನ್ನ ಹೇಗೆ ಕಂಡುಹಿಡಿಯುವುದು ಎಂಬುದನ್ನ ಮುಂದಿನ ಅವಧಿಯಲ್ಲಿ ಚರ್ಚೆ ಮಾಡಲಾಗ್ತದೆ. ಓಕೆನಾ? ಇಷ್ಟು ಸರಳ ರೇಖೆ ಮತ್ತು ವಕ್ರರೇಖಾ ಬಿಂಬಕದ ಮಾಹಿತಿಯನ್ನ ಇವತ್ತಿನ ಈ ಒಂದು ಅವಧಿಯಲ್ಲಿ ಹಂಚಿಕೊಳ್ಳಲಾಗಿದೆ. ಮುಂದಿನ ಒಂದು ಅವಧಿಯಲ್ಲಿ ಆ ಅಪವರ್ತನ ವಿಧಾನ ಮತ್ತು ಸೂತ್ರ ವಿಧಾನ ಬಗ್ಗೆ ಚರ್ಚೆಯನ್ನ ಮಾಡಲಾಗ್ತದ. ಓಕೆನಾ? ಇಲ್ಲಿಯ ತನಕ ವಿಡಿಯೋನ ವೀಕ್ಷಣೆ ಮಾಡಿದಂತ ಎಲ್ಲ ಅಭ್ಯರ್ಥಿಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಈ ತರಗತಿಯನ್ನ ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.